ನೀನ್ ಮನೆ ಬಿಟ್ಟು ಓಡ್ ಬಂದಿರೋದು ನಿಮ್ಮಮ್ಮನಿಗೆ ಗೊತ್ತಾಗಿದೆ. ನಿಮ್ಮಮ್ಮ ಸಿಟಿ ಪೂರ್ತಿ ಹುಡುಗರ್ನ ಬಿಟ್ಟಿದ್ದಾರೆ. ಇಷ್ಟಕ್ಕೂ ನೀನ್ ಯಾರನ್ನೇ ಲವ್ ಮಾಡ್ತಿರೋದು? ಹಾ,
ಅವನ ಹೆಸರು ಅದೀಮು, ಕಾವೇರಿ ನಗರದಲ್ಲಿದ್ದಾನೆ. ನಮ್ಮ ಇನೋವಾ ಡ್ರೈವರ್.
Good morning madam.
ಈ ಅದೀಮು ಬಗ್ಗೆ ಬಿಡು, ನೀನ್ ನಿಜಾಮನ್ ಬಗ್ಗೆ ಹೇಳು.
ಅವನೇ ಇವನು.
ಹಾ,
ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ.
ಇವನನ್ ಲವ್ ಮಾಡ್ತಿದ್ಯಾ? Are you mad?
ಹ್ಞೂ ಕಣೆ, ನಂಗೋಸ್ಕರ 14 ಸಾರಿ ಕುಯ್ಕೊಂಡಿದ್ದಾನೆ ಕೈನ.
ಹಾ, ಏನ?
ನಂಗೋಸ್ಕರ ಫುಲ್ ಟ್ಯಾಂಕ್ ರಕ್ತ ಹರಿಸಿದ್ದಾನೆ.
ಅಮರೆ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿದೀನಿ.
ಹಾ,
ಅಯ್ಯೋ ಅಶಯ ದೇಖೋ
ಏನಾದರೂ ಮಾಡೆ ಪ್ಲೀಸ್.
ಇವನನ್ ಲವ್ ಮಾಡ್ತಿದ್ಯಾ? ಸೀರಿಯಸ್ಲಿ?
ಇಲ್ಲಿ
ಛೀ, ನಿಮ್ ಕರ್ಮ. ಬಾ
ಬಾ
ಎಲ್ಲ ಹೇಳ್ಬಿಟ್ಟ ಕೊಯ್ಕೊಂಡ್ರು.
ನೋಡಿ, ಈಗ ನಾವ್ ಇಲ್ಲಿದೀವಿ. ಸ್ಟ್ರೇಟ್ ಹೋದ್ರೆ ಮೈಸೂರ್ ರೋಡ್, ಅಲ್ಲಿಂದ ರಾಜರಾಜೇಶ್ವರಿ ಆರ್ಚು, ಅಲ್ಲಿ ಎಂಟ್ರಿ ಆದ್ರೆ ಬೆಸ್ಟ್ ಕ್ಲಬ್, ಬೆಸ್ಟ್ ಕ್ಲಬ್ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ನಿಮ್ಮಿಬ್ಬರು ಮದ್ವೆ. ಹೆಂಗಿದೆ ನನ್ ಪ್ಲಾನು?
ಸೂಪರ್.
ಹ,
ಅಯ್ಯಯ್ಯೋ ಲೇ ಅದೀಮೋ, ಅವಳ್ದು ಡಬ್ಬ ಪ್ಲಾನ್ ಕಣಲೇ. ನೀನ್ ಅವಳ ಪ್ಲಾನ್ ಏನಾರ ಕೇಳದೆ ಅಂತ ಇಟ್ಕೋ, ಆ ಕಂಚು ಕನಕರತ್ನಮ್ಮ ನಿಮ್ಮಿಬ್ಬರನ್ನು ಸಿಗದು ತೋರಣ ಕಟ್ಬಿಡ್ತಾಳೆ ಕಣಲೇ.
ಯಾರ ಅವನು?
ಹಮಾರ ಫ್ರೆಂಡ್.
Useless friend.
ಲೇ ಅದೀಮು, ನೀನ್ ಈ ಚಂಗಲ್ ಮಾತ್ ಕೇಳ್ಕೊಂಡು ಅವಳ ಅಮ್ಮನ್ ಕೆಲ್ಸಕ್ಕೆ ಹಾಕೊಂಡೆ ಅನ್ಕೋ, ಅವಳಿಗೇನಾಗಲ್ಲ. ನಿನಗ್ ಕುಯ್ಕೊಳ್ಳೋ ಕೈ ಇರಲ್ಲ, ಮದ್ವೆ ಗಂಡ್ಗೆ ಅದೇ ಇರಲ್ಲ.
ಏಯ್, ಯಾರ ಇವನು?
ಏಯ್ ಯಾವನ ಅವಳು?
ಅಣ್ಣ, ನನ್ನ ಫ್ರೆಂಡ್ ಅಣ್ಣ.
ಏಯ್ ಫ್ರೆಂಡು ಫ್ರೆಂಡ್ ಆಗಿರು, ಜಾಸ್ತಿ ಆಟ ಆಡಿಸ್ಬೇಡ, ಬುದ್ಧ ಬಿಡ್ತೀನಿ.
ಅರೆ ಇಸ್ಕಿ ನೀನೇ ಏನಾರು ಒಂದು ಒಳ್ಳೆ ಐಡಿಯಾ ಕೊಡು.
ಏ ನಾನು ಒಳ್ಳೆ ಐಡಿಯಾ ಕೊಡಕ್ಕೆ ಬಂದಿರೋದು, ಸೂಪರ್ ಐಡಿಯಾ ಕೊಡ್ತೀನಿ ಇರು. ಏ ಛೀ, ಆಯ್ತು ಬರ.
ಅರೆ ಆವ್ ಆವ್.
ಇದು ಬೆಂಗಳೂರು, ಇದು ಮೈಸೂರು ರೋಡ್, ಇದು ರಾಜರಾಜೇಶ್ವರಿ ಆರ್ಚು.
ಅಚ್ಚಾ ಅಚ್ಚಾ ಅಚ್ಚಾ.
ಇಲ್ಲಿ ಒಳಗಡೆ ಸ್ಟ್ರೈಟ್ ಆಗೋದ ಅಂದ್ರೆ ಬೆಸ್ಟ್ ಕ್ಲಬ್, ಅದ್ರ ಪಕ್ಕದಲ್ಲಿ ದೇವಸ್ಥಾನ, ಅಲ್ಲೇ ನಿಮ್ಮಿಬ್ರು ಮದುವೆ, ಓಕೆನಾ?
ಏ, ಇದನ್ನೇ ತಾನೇ ನಾನು ಹೇಳಿದ್ದು.
ಏಯ್ ನೀನ್ ಆರ್ಚ್ ಬಗ್ಗೆ ಹೇಳಿದ್ಯೇನೆ?
ಆರ್ಚ್ ಪಕ್ಕದಲ್ಲಿ ಅಂತ ಹೇಳಿದ್ನಲ್ಲ.
ಆ ಆರ್ಚ್ ಒಳಗಡೆ ಹೋಗೋದೆಲ್ಲ ಹೇಳಿದೆ ನೀನು.
ಏಯ್, ನೀನ್ ತುಂಬಾ ಚೀಟಿಂಗ್ ಮಾಡ್ತಾ ಇದ್ಯಾ?
ಏಯ್ ನಿನಗೆ ಮದುವೆ ಆಗಿದ್ಯೇನೆ?
ಆಗಿಲ್ಲ?
ಗುದ್ದು ಬಿಡ್ತೀನಿ ಹಾಕೊಂಡು.
ಅಯ್ಯೋ,
ಇವಳಿಗೆ ಮದುವೆ ಆಗಿಲ್ಲ, ಇನ್ನೊಬ್ರು ಮದುವೆಗೆ ಬೇರೆ ಐಡಿಯಾ ಕೊಡಕ್ ಬಂದ್ಬಿಡ್ಲಿ ಅವಳು.
ಆಹಾ, ನಿನಗ್ ಮದ್ವೆ ಆಗಿದ್ಯಾ?
ಎರಡೆರಡು ಸತಿ ಆಗಿದ್ದೀನಿ.
ಎರಡ
ಒಬ್ಳು ನಿಂತರ ಜಾಸ್ತಿ ಮಾತಾಡಲ್ಲ ಅಂತ ಕುತ್ತಿಗೆ ಹೆಚ್ಚಿ ಸಾಯಿಸ್ಬಿಟ್ಟೆ, ಇನ್ನೊಬ್ಳು ಇವಳ ತರ ಮಾತಾಡಿಲ್ಲ ಅಂತ ಬಾವಿಗೆ ತಳ್ಬಿಟ್ಟೆ. ನೀನ್ ಜಾಸ್ತಿ ಕಿಲ್ಕಾಯಿಸ್ಬೇಡ ಬಾ ನೀನು, ಮದುವೆ ಮಾಡ್ದೆಲ್ಲ ಮಾತಾಡ್ಕೊಂಡು ಸೆಟ್ಲ್ ಮಾಡ್ಕೊಳ್ಳೋಣ ಬಾ ನೀನು.
ಮದ್ವೆ ನಮ್ಮಿಬ್ಬರಿಗೋ ನಿಮ್ಮಿಬ್ಬರಿಗೋ? ಇದೇನು ಡ್ರೆಸ್ಸು?
ಹೇ ಹೇ, ಡಮ್ಮಿ ಮದುವೆ ಗಂಡು ಡಮ್ಮಿ ಮದುವೆ ಅನ್ಕಣ.
ಅಚ್ಚಾ ಅಚ್ಚಾ.
ಏ ನಿನಗೆ ರನ್ನಿಂಗ್ ಮಾಡಕ್ ಬರ್ತೇನೆ?
ರನ್ನಿಂಗಾ?
ಇನ್ನೇನು ಮದುವೆ ಹೋಗೋ ಹತ್ರ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಏಯ್, ನಾವು ನಿಜವಾಗ್ಲೂ ಮದ್ವೆಗೆ ಅಲ್ವೇನೋ ಹೋಯ್ತಾ ಇರೋದು?
ಹೇ ಹೇ, ಮದುವೆ ಅಲ್ಲ ಕಳ್ಳು ಮದುವೆ ಅನ್ನು. ಈಗ ರೌಡಿಗಳು ಬಂದ್ರು ಬರ್ಬೋದು, ಚೇಸಿಂಗ್ ಸ್ಟಾರ್ಟ್ ಆಗ್ಬೋದು, ಟಿಸ್ಕಾ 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 ಅಂತ ಫೈರಿಂಗ್ ಸ್ಟಾರ್ಟ್ ಆಗ್ಬೋದು, ಮಚ್ಗಳು ತಗೊಂಡು ಒಬ್ಬೊಬ್ಬರು ಕಡಿಬೋದು, ಯಾರಿಗ್ ಗೊತ್ತು?
ಆದ್ರೂ ನಮ್ ಪ್ಲಾನೇ ಅವ್ರಿಗೆ ಗೊತ್ತಿಲ್ವಲ್ಲೋ.
ಲೀಕ್ ಮಾಡ್ಬೋದಲ್ಲ ಯಾರಾದ್ರೂ ಈ ತರ ಆಗದೆ ಇರೋರು. ಒಂದ್ ನಿಮಿಷ ಬರ್ತೀನಿ ಇರು,
ಅರೇ ಎಲ್ಲಿಗೆ ಹೋಯ್ತೀವೋ? ಮನೆ ಕಾಯ ಹೋಗ, ಎಲ್ಲೇ ಹುಳ ಬಿಟ್ಬಿಟ್ಟು ಎಲ್ಲಿಗೆ ಹೋಯ್ತಿದ್ಯಾ?
ಲೀಕ್ ಮಾಡಕ್ ಹೋಗ್ತೀನಿ ಕಂಪನಿಗೆ ಬರ್ತೀಯಾ? ಅಯ್ಯ ನಿನ್ ಮೂತಿಗೆ
ಮದುವೆ ವಿಚಾರ ಲೀಕ್ ಆಯ್ತು ಅಂತ ಗೊತ್ತಾದಾಗ್ಲೇ ನನಗೆ ಲೀಕ್ ಆಗೋಯ್ತು.
ಹೆಚ್ಚಿತ್ತು ತಿರುಗಡೆ.
ಹಲೋ ಕಂಚು ಕನಕರತ್ನ ಮೇಡಮ್ಮ,
ನಿನ್ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೀನಿ ನಾನು.
ನಿಮ್ ಡ್ರೈವರ್ಗೆ ಬೇಗ ಕಾರ್ ಓಡ್ಸಕ್ ಹೇಳಿ, ಇಲ್ಲ ಅಂದ್ರೆ ಈ ಡ್ರೈವರ್ ಜೊತೆ ನಿಮ್ ಮಗಳ ಮದುವೆ ಅಲ್ಲ, ಶೋಭನಾನೇ ಮುಗಿದು ಹೋಗುತ್ತೆ.
ಹಂಗೇನಾದ್ರೂ ಆದ್ರೆ ಎಲ್ರನ್ನೂ ಸಾಯಿಸ್ಬಿಡ್ತೀನಿ.
ನೀವು ನನ್ನ ಜೊತೆ ಹೀಗೆ ಟಚ್ ಅಲ್ಲಿರಿ, ಇವ್ರ ಜೊತೆಲಿ ಇದ್ದು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ. ಓಕೆ?
ಅವ್ರು ತಪ್ಪಿಸ್ಕೊಳ್ದಂಗೆ ನೋಡ್ಕೋ.
ವಾ ವಾ ವಾ, what A timings, super. Low ಅದೀಮು, ಎಲ್ಲ ನಾವ್ ಒಂದ್ ಕಡೆಗೆ ನಡೀತಾ ಇದೆ ಕಣೋ. ಓಡು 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 ಓಡು. ಲೋ ಅದೀಮು, ನಂತರ ಓಡ್ಕೊಂಡ್ ಬರ್ಬೋದಾಗಿತ್ತಲ್ಲೋ, ಈ ಉರುಳ್ಸವೆ ಬೇಕಿತ್ತ? ಹೇ ಬಂದ್ರು ಎದ್ದಳೋ, ಓಡು ಓಡು ಓಡು. ಲೋ ಅದೀಮು, ಫಿಫ್ತ್ ಗೇರ್ ಹಾಕೋ, ಓಡು. ಏ ಏ ನೀನು ಹಿಡ್ಕೊ, ನೀನು ಹಿಡ್ಕೊ ಕರೆಕ್ಟ್ ಆಗಿ. ಏ ರೌಡಿಗಳು ನಿನ್ ಮೇಲೆ ಕಣ್ಣಿಟ್ಬಿಡ್ತಾರೆ, ಇವ್ರಿಬ್ಬರು ಬಿಟ್ಬಿಡ್ತಾರೆ, ನನ್ನ ಹಿಡ್ಕೊ ನೀನು.
ಮನೆ ಕಾಯೋಗ ಬಾರು.
ಬಾ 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 ಬಾ. ಪ್ಲಾನ್ ಮಾಡ್ರ ನಾನು, ಲೀಡರ್ ಫಾಲೋ ಮಾಡಿ ಎಲ್ಲರೂ. ಏ ನನ್ನ ಬಿಟ್ಟು ಹೋಗ್ತೀರಲ್ಲ, ಏ ಲೀಡರ್ ಫಾಲೋ ಮಾಡಿ. ಏ ಏ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್.
ಏ ಹೋಗೋ
ಈ ಕಡೆ ಈ ಕಡೆ. ಏ ಹಾ ಬನ್ನಿ ಬನ್ನಿ, ಫಾಲೋ ಮಾಡಿ ಫಾಲೋ ಮಾಡಿ ನನ್ನ. ಹಾ ಈ ಕಡೆ ಈ ಕಡೆ ಹೋಗೋಣ, ಈ ಕಡೆ.
ಈ ಕಡೆ.
ಏ ಇವಳು ಯಾವಳ ನನ್ನ ಮಾತೆ ಕೇಳಲ್ಲ. ಆಹಾ ಆಹಾ, ಏನ್ ಸೂಪರ್ ಆಗಿದೆ ಕಣೋ ಸೊಂಟ ನೋಡೋ.
ಏ ಸರಸ ಲಾಭ ಎಲ್ಲ ಬೇಕೇ.
ಲೋ ಅದೀಮು, ಇವಳ ಜೊತೆ ಓಡ್ತಾ ಇದ್ರೆ ಲೈಫ್ ಎಲ್ಲ ಹಿಂಗೆ ಓಡ್ತಾನೇ ಇರೋಣ ಅನ್ಸುತ್ತಲ್ಲೋ. ಸಾಕಾಗಿದ್ದಾಳೆ.
ಡಬ್ಬ ನನ್ ಮಗನೇ ಸಾಯಿಸ್ಬಿಡ್ತೀನಿ. ಏಯ್ ಲಾಕ್ ಕೊಡೋ, ಲಾಕ್ ಕೊಡೋ.
ಚಿಕ್ಕ ನೇರಿಗೆ ಇದೆ ಬೇಕು.
ಥೂ ನನ್ ಮಗನೇ.
ಬಂದ್ರು ಬಂದ್ರು ಬಂದ್ರು, ಓಡಿ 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 ಓಡಿ. ಲೇ ಚಿನ್ನ ಬಂಗಾರ, ನನ್ ಮಾತ್ ಕೇಳೆ, ನನ್ನ ಓವರ್ಟೇಕ್ ಮಾಡ್ಬೇಡ ಕಣೆ, ಪ್ಲೀಸ್ ಕಣೆ. ನೋಡು, ಈ ಕಡೆ ಹೋಗೋದ್ ಬೇಡ, ಈ ಕಡೆ ಹೋಗೋಣ ಬಾ.
ಏಯ್ ಚಿನ್ನ ಬಂಗಾರ ನಿಮ್ಮ ಅಜ್ಜಿ, ನಾನ್ ಈ ಕಡೆ ಹೋಗ್ತೀನಿ, ಅವ್ನ್ ಮಾತ್ ಕೇಳ್ಬೇಡ. ಥೂ ಬಾ, ಫಾಲೋ ಮೀ.
ಲೇ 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 ಚಿನ್ನ ಬಂಗಾರ, ಲೇ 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 ಡಬ್ಬ ನನ್ನ ಮಕ್ಕಳ ಬಂದ್ರ ಇಲ್ಲಿ. ಈ ಕಡೆ ಹೋದ್ರು ನೋಡ್ರ, ಹೋಗ್ರು. ಚಿನ್ನ ಬಂಗಾರ, please come, I am here, no fear, come on. ಆ temple is coming. ಓಡಿ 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 ಓಡಿ. ಮದುವೆ ಹೆಣ್ಣು ಇಟ್ಕೊಡ್ರಲ್ಲ. ಕಮನ್ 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 ಕಮನ್, ಬಾ ಬಾ ಬಾ, ನಿನ್ ಕೈ ಬಿಡ್ಬೇಡ. ಏ ಕೂತ್ಕೊಡ್ರ ಕೂತ್ಕೊಡ್ರ.
ಮುಹೂರ್ತಕ್ಕೆ ಟೈಮ್ ಆಗ್ತಾ ಇದೆ, ತಾಳಿ ಬಟ್ಕೊಡಿ.
ತಾಳಿ ತಾಳಿ ಬಿಟ್ಟು ಕ್ಯಾರನ ಶಾರ್ಟ್ ಓದ್ಬಿಡ್ತೀನಿ.
ತಾಲಿ ಬಟ್ಟು ಕ್ಯಾರೆ?
ತಾಳಿ ಬಿಟ್ಟು ಬಂದಿದ್ದಾನಲ್ಲ ಇವನು. ತಾಳಿಯಲ್ಲಿ ತಾಳಿ ತರ್ತೀನಿ, ತಾಳಿ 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 ತಾಳಿ. ಏ ಡಬ್ಬ ನನ್ನ ಮಕ್ಕಳ, ಇಲ್ಲಿತ್ಕೊಂಡೇನೋ ಅಟ್ಕಾಯಿಸ್ತಾ ಇದ್ದೀರಾ? ಮೇಲ್ ಮದುವೆ ನಡೀತಿದೆ, ಹೋಗ್ರು. ಏ ಮದುವೆ ಹೆಣ್ಣಿನಮ್ಮ, ಇಲ್ಲಿತ್ಕೊಂಡು ಏನ್ ಮಾಡ್ತಿದ್ಯಾ? ಹೋಗಮ್ಮ ಹೋಗು.
ಅಯ್ಯೋ ಅಮ್ಮ, ಎಲ್ಲೋಗ್ತೀಯ?
ಲೋ ಅದೀಮ, ಕಟ್ಟೋ ತಾಳಿ. ಏ ನಿನ್ ಕೈಗೆಲ್ಲ ಅವಳು ಕುತ್ತಿಗೆ ಕಟ್ಟಲೇ ಪೆಕರ್ ನನ್ ಮಗನೇ.
ಏಯ್ ಕರುಳಿ ಕಟ್ಟ.
ಹೆಂಗೆ?
ಲೈ, ಏನು ಮದ್ವೆ ಬಗ್ಗೆ ನೀನೇ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಮದ್ವೆನೂ ನೀನೇ ಮಾಡಿಸ್ತಿದ್ಯಾ?
ಲೇ, ಮದ್ವೆ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ ನೀನೇನೋ? ಲೇ, ಯಾಕೋ ಹಿಂಗ್ ಮಾಡ್ದೆ?
ಕಿಕ್ಕುಗೋಸ್ಕರ ಕಣೋ.
ಅಯ್ಯೋ
ಈ ಮದುವೆ ಮಾಡ್ಕೊಳಕ್ಕೋಸ್ಕರ ನೀನು ಅಲ್ಲಿಂದ ಇಲ್ಲಿವರೆಗೆ ಬರ್ಬೇಕಾಗಿತ್ತ? ಅಲ್ಲೇ ಯಾವ್ದಾರ ದೇವ್ರ ಫೋಟೋ ಮುಂದೆ ದಾರ ಹಾಕ್ಬಿಟ್ಟು ಮದುವೆ ಮಾಡ್ಕೊಂಬೋದಾಗಿತ್ತಲ್ವಾ? ನೋಡೋ, ನಾಳೆ ಯಾರಾದ್ರೂ ನಿನ್ನ ಕೇಳಿದ್ರು ಅನ್ಕೋ, ನಿನ್ನ ಮದುವೆ ಹೆಂಗಾಯ್ತು ಅಂತ, ಅವಾಗ ನೀನು ಅಯ್ಯೋ ಅದೊಂದು ದೊಡ್ಡ ಕತೆ, ಮದುವೆಗೆ ಮುಂಚೆ ಚೇಸಿಂಗು, ಫೈರಿಂಗು, ಡೈವಿಂಗು, ಜಂಪಿಂಗು ಅಂತ ಇದ್ರೆ ಕೇಳೋರ್ಗೆ ಎಂತ ಕಿಕ್ ಸಿಗುತ್ತೆ ಗೊತ್ತೇನೋ?
ಏ, ನಿನಗೇನಾದ್ರೂ ಹುಚ್ಚ? ಸಿಕ್ಕಾಕೊಂಡಿದ್ದಿದ್ರೆ ಪ್ರಾಣನೇ ಹೋಗ್ತಿತ್ತು.
ಆಚಿ, ಕಿಕ್ ಸಿಗದಿರೋ ಈ ದರಿದ್ರ ಪ್ರಾಣ ಇದ್ರೆಷ್ಟು ಹೋದ್ರೆಷ್ಟು.
ಏಯ್ ಏಯ್
ಅರೇ, ನಿನ್ ಕಿಕ್ ಮನೆ ಹಾಳಾಗೋಗ.
ಸುಮ್ಮನೆ ಇರೋ ಅಣ್ಣ. ಇದೆಲ್ಲ ನೀನ್ ಯಾಕೆ ಮಾಡ್ದ್ಯೋ ನಂಗೆ ಗೊತ್ತಿಲ್ಲ, ಆದ್ರೆ ನನ್ನ ತಾಯಿ ಮುಂದೆ ನನ್ನ ಮದ್ವೆ ನಡೀತಿಲ್ವಲ್ಲ ಅನ್ನೋ ಕೊರಗಿತ್ತು. ನೀನ್ ಮಾಡಿರೋ ಕೆಲ್ಸದಿಂದ ನನ್ನ ಆಸೆ ಈಡೇರ್ತು. Thanks ಅಣ್ಣ, ನಂಗಂತೂ ಸಖತ್ ಕಿಕ್ ಸಿಕ್ತು.
ಏಯ್,
ಶೀಘ್ರಮೇವ ನಿಮ್ಮಿಬ್ರಿಗೆ ಮಾತ್ರ ನಂಬರ್ ಆಫ್ ಕಿಕ್ ಪ್ರಾಪ್ತಿರಸ್ತು. ಶೋಭಾನ ಶೋಭಾನ ಶೋಭಾನ.
ಲೈ, ಈ MLA ಕನಕರತ್ನನ ನಾಯಿ ತರ ರೋಡ್ ರೋಡಲ್ಲಿ ಅಲಿಯಂಗ್ ಮಾಡ್ಬಿಟ್ಟಿಯಲ್ಲೋ. ನಿನ್ನನ್ ಸುಮ್ನೆ ಬಿಡಲ್ಲ, ನೀನಾಗಿ ನೀನೇ ಬಂದು ನನ್ ಕಾಲ್ ಹಿಡಿಯೋ ಹಾಗ್ ಮಾಡ್ತೀನಿ ಕಣೋ.
ಬ್ರಿಟಿಷರ್ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ ಯಾಕೆ? ಯಾಕೆ? ಅವ್ರವ್ರ ಇಷ್ಟ ಆದ ಜೊತೆ ಅವ್ರು ಇರಬೇಕು, ಅವ್ರ ಇಷ್ಟ ಆದ ಜೊತೆ ಓಡಾಡಬೇಕು, ಅವ್ರ ಇಷ್ಟ ಆದವ್ರನ್ನ ಮದುವೆ ಆಗ್ಬೇಕು. ನೀನ್ ನೋಡಿದ ಹುಡುಗನ್ನೇ ಮದುವೆ ಆಗ್ಬೇಕು ಅಂತ ಕಾನೂನು ಇದೆಯಾ? ನೀನು ಮಾಡ್ತಿರೋದು ಫ್ಯಾಮಿಲಿ ಬಲಾತ್ಕಾರ, ಅರೇಂಜ್ ಅತ್ಯಾಚಾರ. ಈಗಂತೀರ ಅನ್ಕೊಂಡ್ಯಾ? ಆ ಕ್ಯಾರೆಕ್ಟರ್ ಅಲ್ವಲ್ಲ ಇದು. ಅಂಜು ಮುಂಜು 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 ಮುಂಜ ಸಖತ್ ಕಿಕ್ ಸಿಗ್ತಾ ಬರ ಈ ಕಡೆ.
ಅಯ್ಯೋ.
ಇವನು ಯಾರ್ರೀ? ಇವನು ಕಿಕ್ ಬೇಕು ಅನ್ನೋದಕ್ಕೋಸ್ಕರ ಪಕ್ಕದಲ್ಲಿರೋರ್ ಪ್ರಾಣಕ್ಕೆ ರಿಸ್ಕ್ ತರ್ತಾನೆ.
ಅಯ್ಯೋ, ನಿಮ್ಗೆ ಈಗ ಗೊತ್ತಾಯ್ತಾ?
ಹಾ?
ನಾನು ಅವನ ಜೊತೆ 30 ವರ್ಷದಿಂದ ಎಣಗ್ತಾ ಇದ್ದೀನಿ. ಕಿಕ್ ಸಿಗುತ್ತೆ ಅನ್ನೋದಾದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ ಶೈತಾನ್.
ಹಾ?